ಇವತ್ತು ಸದಾಶಿವನಗರದಲ್ಲಿ ಇಂಡೀಸ್ ಕಾಫಿಯನ್ನು ಉದ್ಘಾಟನೆ ಮಾಡಿದ್ವಿ ಸರ್. ಇದು ಎಷ್ಟನೇ ಬ್ರ್ಯಾಂಚು? ಜೊತೆಗೆ ನಿಮ್ಮ ಗ್ರಾಹಕರಿಗೆ ಯಾವ ಥರ ರಿಯಾಯಿತಿ ನೀಡ್ತೀರಾ ಸರ್?
ಮೊದಲನೇದಾಗಿ ಇಂಡಿಯಾ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಮ್ಮ ನಮಸ್ಕಾರಗಳು ಹಾಗೂ ಎಲ್ಲ ಕರ್ನಾಟಕದ ಜನತೆಗೆ ನಮಸ್ಕಾರಗಳು. ಇದೊಂದು ವಿಶೇಷ ರೀತಿಯ ಊಟ ಉಪಚಾರ, ಒಳ್ಳೆ ನಮ್ಮ ಉತ್ತಮವಾದ ಆರೋಗ್ಯಕರ ಆಹಾರ ನೀಡುವುದೇ ಒಂದೇ ನಮ್ಮ ಉದ್ದೇಶ. ಮತ್ತು ಸ್ವಚ್ಛ ಶುಚಿತ್ವ, ನಾನೇ ಇದರ ಜನರಲ್ ಮ್ಯಾನೇಜರ್ ಆಗಿದ್ದೀನಿ. ಅದೇ ರೀತಿ ಅದನ್ನು ಶುಚಿತ್ವ ಕಾಪಾಡಿಕೊಂಡು ಒಳ್ಳೆಯ ಆಹಾರ ಕೊಡುವುದೇ ನಮ್ಮ ಉದ್ದೇಶ.
ಎಷ್ಟನೇ ಬ್ರ್ಯಾಂಚ್ ಸರ್ ಇದು?
ಇದು ಈಗ ಸದ್ಯಕ್ಕೆ ಇದು ಒಂದನೇ ಬ್ರ್ಯಾಂಚು. ಇದರ ಬೇರೆ ಬೇರೆ ಹೆಸರಲ್ಲಿದೆ. ಇನ್ನು ಎಲ್ಲ ನಮ್ಮ ಬ್ರ್ಯಾಂಚ್ಗಳೆಲ್ಲ ಇಂಡೀಸ್ ಕೆಫೆ 365 ಅಂತ ಹೆಸರು ಚೇಂಜ್ ಆಗ್ಬಿಡುತ್ತೆ.
ನೆಕ್ಸ್ಟ್ ಬ್ರ್ಯಾಂಚ್ ಎಲ್ಲಿ ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನೆಕ್ಸ್ಟ್ ಗಾಂಧಿನಗರ ಪೋತೀಸ್ ಪಕ್ಕದಲ್ಲೇ ಇದೆ. ಅದು ನೆಕ್ಸ್ಟ್ ಮಂತ್ 15ಗೆ ಓಪನ್ ಮಾಡ್ತೇವೆ. ನೆಕ್ಸ್ಟ್ ಮಂತ್ ಎಂಡಿಗೆ ರೇಸ್ ಕೋರ್ಸ್ ರೋಡ್ ಹತ್ರ ಇನ್ನೊಂದು ಮಾಡ್ತೇವೆ, ರೆಡಿ ಆಗಿದೆ.
ಇವಾಗ ಇಲ್ಲಿ ಇನಾಗ್ರಲ್ ಆಫರ್ ಏನಾದ್ರು ಇದೆಯಾ ಸರ್?
ಆಫರ್ ಇದೆ, ಇಲ್ಲಿವರೆಗೆ ಇತ್ತು. ಈಗ ಜನ ದಟ್ಟಣೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಶುಚಿತ್ವ ಮಾಡೋಕ್ಕೋಸ್ಕರ ಕ್ಲೋಸ್ ಮಾಡಿದ್ವಿ.
ನಿಮ್ಮ ಹೆಸರು ಸರ್?
ನಾವು ಸುರೇಶ್ ಶೆಟ್ಟಿ ಅಂತ.